ಬೆಳಿಗ್ಗೆ ಒಂದು ಮೂರು ಮೂರುವರೆ ಹೊತ್ತಿಗೆ ನಮ್ಮ ಬಾಗಿಲಿಗೆ ಯಾರೋ ಬಂದು ತಟ್ಟಿದಾಗೆ ಜೋರು ತಟ್ತಾ ಇದ್ರು. ಬಾಗಿಲು ತೆಗಿ, ಬಾಗಿಲು ತೆಗಿ, ಆರಿಫ್ ಬಾಗಿಲು ತೆಗಿ, ಬಾಗಿಲು ತೆಗಿ, ನನ್ನನ್ನು ಯಾರೋ ಚೂರಿಯಲ್ಲಿ ಅಟ್ಯಾಕ್ ಮಾಡಿದ್ದಾರೆ, ರಕ್ತ ಹೋಗ್ತಾ ಇದೆ, ನನ್ನನ್ನು ಹಾಸ್ಪಿಟಲ್ ಸೇರಿಸಿ ಅಂತ ಬಾಗಿಲು ತಟ್ತಾ ಇದ್ರು. ನಾನು ಮೂರು ಮೂರುವರೆ ಗಂಟೆ ನಿದ್ರೆದ ಟೈಮಲ್ಲ, ಹಂಗೆ ಈ ಒಂದು ಬಾಗಿಲು ಸೌಂಡ್ ಕೇಳಿ ಶಬ್ದ ಕೇಳಿ ನಾನು ಹೊರಗಡೆ ಬಂದೆ. ಬಂದು ನೋಡುವಾಗ ಇವನು, ನಾನು ನಿಜವಾಗಿ ನಾನು ಕಿಟಕಿಯಿಂದ ನೋಡುವವನು, ಮತ್ತೆ ಇವನು ಹೇಳಿದ ನಾನು ನೌಶಾದ್ ಆರಿಫ್ ಬಾಗಿಲು ತೆಗಿ, ನನಗೆ ಚೂರಿಂದ ಅಟ್ಯಾಕ್ ಮಾಡಿದ್ದಾರೆ, ನನಗೆ ನನ್ನನ್ನು ಹಾಸ್ಪಿಟಲ್ ಸೇರಿಸಿ ಅಂತ ಹೇಳ್ತಾ ಇದ್ದ. ಹಂಗೆ ನಾನು ಡೈರೆಕ್ಟ್ ಬಾಗಿಲು ತೆಗೆದೆ, ತೆಗೆದು ಅವನನ್ನು ಒಳಗಡೆ ಕರ್ಕೊಂಡು ಹೋದೆ. ಒಳಗೆ ಕರ್ಕೊಂಡು ಹೋಗಿ ಒಂದು ಒಂದು ನಿಮಿಷ ಆಗುವಾಗ ನಾನು ಕೇಳಿದ ಅವನಲ್ಲಿ, ಏನಾಯಿತು, ನನಗೆ ಅಟ್ಯಾಕ್ ಮಾಡಿದ್ದಾರೆ. ಅವನು ಫ್ರಂಟಲ್ಲಿ ಏನು ಒಂದು ರಕ್ತ ಏನಿರಲಿಲ್ಲ. ಮತ್ತೆ ಒಳಗೆ ಕರ್ಕೊಂಡು ಹೋಗುವಾಗ ನೆಲದಲ್ಲಿ ನೋಡ್ತೇನೆ ಫುಲ್ಲು ಬ್ಲಡ್ ಇದೆ. ಮತ್ತೆ ನನ್ನ ತಮ್ಮನನ್ನು ಎಬ್ಬಿಸಿ ಕಾರಲ್ಲಿ ಹಾಕಿ ಒಂದು ಐದು ನಿಮಿಷದಲ್ಲಿ ನಾವು ಹಾಸ್ಪಿಟಲ್ಗೆ ಮುಟ್ಟಿಸಿದೆವು. ನಾವು ಈಗ ಹುಷಾರಿದ್ದಾನಂತ ಮೆಸೇಜ್ ಅಷ್ಟೇ.
ಮೂರು ಹತ್ತು ಮೂರು ಹದಿನೈದು ನಾವು ಕೆಲಸಕ್ಕೆ ಹೋಗುವ ಮಾರ್ಕೆಟ್ ಹೋಗುವ ಟೈಮಲ್ಲಿ ಒಂದು ಆಗುಂತಕರು ಮೂರು ಮಂದಿ ಎರಡು ಬೈಕಲ್ಲಿ ಬಂದರು. ಬೈಕಲ್ಲಿ ಬರುವಾಗ ನಾನು ಈ ಕಡೆಯಿಂದ ಬರ್ತಾ ಇದ್ದೆ, ಅವನು ಸ್ವಲ್ಪ ಮುಂದ್ಗಡೆ ಇದ್ದ. ಬೈಕಲ್ಲಿ ಬಂದು ಅವರು ತಲ್ವಾರನ್ನು ಬೀಸಿದನು. ಆದ್ದರಿಂದ ಅವನು ಗಾಯಗೊಂಡು ರಕ್ತದ ಮಡುವಲ್ಲಿ ನಾನು ಕೂಡ ಎದುರಿದ್ದೆ. ಯಾಕಂದರೆ ಆ ಸಮಯಕ್ಕೆ ನಾನು ಕೂಡ ಅತ್ತನ ಹತ್ತಿರ ಬರಲಿಕ್ಕೆ ಸಾಧ್ಯ ಆಗಲಿಲ್ಲ. ಆದ್ದರಿಂದ ಅವನು ಆ ಕಡೆಯಿಂದ ಓಡಿಕೊಂಡು ಬಂದು ಈ ಮನೆ ಬಾಗಿಲಿಗೆ ಓಡಿಕೊಂಡು ಬಂದ. ಅವರು ಬೈಕಿನಲ್ಲಿ ಆ ಕಡೆ ಹೋದರು.
ಅಟ್ಯಾಕ್ ಅವನು ಹೇಳ್ತಾ ಇದ್ದ, ಮೂರ್ನಾಲ್ಕು ಜನ ಇದ್ದರು, ಮತ್ತೆ ನಾನು ಬೊಬ್ಬೆ ಹಾಕುವಾಗ ಓಡಿದ್ರು ಅಂತ ಅವನು ಅವನು ಹೇಳ್ತಾ ಇದ್ದಾನೆ ಸ್ಟೇಟ್ಮೆಂಟ್. ಮತ್ತೆ ನಾವು ನೋಡಿಲ್ಲ, ನಾವು ಬಾಗಿಲು ತೆರೆಯುವಾಗ ನೋಡಿದೆ, ಹೊರಗಡೆ ನೋಡಿದೆ, ಯಾರು ಇರಲಿಲ್ಲ. ಮತ್ತೆ ಅವನನ್ನು ಅದೇ ಕಾರಲ್ಲಿ ಹಾಕಿ ಹಾಸ್ಪಿಟಲ್ ಕರ್ಕೊಂಡು ಹೋದೆ ನಾವು ಅಷ್ಟೇ.
ಇನ್ಸಿಡೆಂಟ್ ಆದ ವ್ಯಕ್ತಿ ಉಂಟಲ್ಲ, ಅವನು ಬೆಳಿಗ್ಗೆ ಮೂರು ಮೂರುವರೆಗೆಲ್ಲ ಮಾರ್ಕೆಟಿಗೆ ದಿನ ದುಡಿಲಿಕ್ಕೆ ಹೋಗುವವನು. ಅವನು ತುಂಬ ಅಮಾಯಕನಾಗಿದ್ದಾನೆ. ಅವನಿಗೆ ಯಾವುದೇ ವಿಷಯದಲ್ಲಿ ಈ ಥರದ ವಿಷಯದಲ್ಲಿ ಅವನಿಗೆ ಗಮನ ಇರುವುದಿಲ್ಲ. ಆದರೂ ಅವನ ಮೇಲೆ ಅಟ್ಯಾಕ್ ಆಗಿದೆ ಅಂದರೆ ಅದು ತುಂಬ ಬೇಸರದ ಸಂಗತಿ. ದಿನ ದುಡಿಲಿಕ್ಕೆ ಹೋಗುದು ಅವನು. ಈ ಥರ ಭಾರಿ ಬೇಜಾರಾಗಿದೆ ನಮಗೆ. ನಮ್ಮ ಊರಿನವನೇ, ನಮ್ಮ ಸ್ನೇಹಿತನೇ ಆಗಿರುತ್ತಾನೆ.
ಈಗಾಗಲೇ Mangalore ಗಂಟ ನ್ಯೂಟೋ ಐಲ್ಯಾಂಡ್ ಹಾಸ್ಪಿಟಲ್ಲಿ ಅವರು ಚಿಕಿತ್ಸೆ ಮಾಡ್ತಾ ಇದ್ದಾರೆ. ಕ್ರಿಟಿಕಲ್ ಅಂಶ ಅವರದ್ದು ತುಂಬ ಲಿವರ್ಗೆ ಎಫೆಕ್ಟ್ ಇದೆ ಅಂತ ಡಾಕ್ಟರ್ ಮಾಹಿತಿ ಬರ್ತಾ ಇದೆ. ಇಂಥ ಘಟನೆ ನಡೆಯುವಾಗ ಅಮಾಯಕ ದಿನಗಳು ಒಂದು ಬಡ ಕುಟುಂಬದಲ್ಲಿ ಬಂದಂಥ ವ್ಯಕ್ತಿ ಹುಡುಗ ಹುಡುಗ ಈ ಥರ ಅನಾವಶ್ಯವಾಗಿ ನಡೆಕೊಂಡು ಹೋಗುವಂಥ ಈ ಏನು ಕಾನೂನು ರೀತಿಯ ಈ ಥರ ನೆಗ್ಲೆಕ್ಟ್ ಮಾಡುವಂಥದ್ದು ಇದು ಭಾರಿ ತುಂಬ ನೋವನ್ನು ತಂದಿದೆ.
ಇಂಥ ಪರಿಸ್ಥಿತಿ ಕಣ್ಣೂರಲ್ಲಿ ಉಂಟಾಗಿದೆ. ನಾವೆಲ್ಲ ಈಗ ಭಯಭೀತರಾಗಿದ್ದೇವೆ. ಇದರಿಂದ ಪೊಲೀಸ್ ಇಲಾಖೆ ಆದಷ್ಟು ಬೇಗ ಆರೋಪಿಗಳನ್ನು ಬಂಧಿಸಬೇಕಂತ ಕೇಳಿಕೊಳ್ತಾ ಇದ್ದೇನೆ ಅಷ್ಟೇ.
ಇಂಥ ಅಮಾಯಕರನ್ನು ಹಿಡ್ಕೊಂಡು ಸೂಕ್ತ ಕ್ರಮ ಕೈಗೊಳ್ಳಬೇಕಂತ ನಾನು ಆಗ್ರಹಿಸ್ತೇನೆ. ಮತ್ತು ಈ ಥರ ಅನೇಕ ಘಟನೆಗಳು ಅಮಾಯಕರಿಗೆ ಬಲಿಪಶು ಆಗ್ತಾ ಇದ್ದಾರೆ. ದಯವಿಟ್ಟು ಪೊಲೀಸ್ ಮತ್ತು ಜಿಲ್ಲಾಡಳಿತ ಹಾಗೂ ನಮ್ಮ ಏನು ಉಸ್ತುವಾರಿ ಸಚಿವರು ಗುಂಡೂರಾವ್ ಇದ್ದಾರೆ, ಅವರ ಮುಖಾಂತರ ಇದು ಮುಖಾಂತರ ನಾನು ಅವರಿಗೆ ಮನವಿ ಮಾಡ್ತೇನೆ. ಇಂಥ ಘಟನೆ ಮರುಕಳಿಸದ ಥರ ಮಾಡಬೇಕಂತ ನಾನು ಈ ಕಾನೂನು ಮತ್ತು ಏನು ಪೊಲೀಸ್ ಇಲಾಖೆಗೆ ನಾನು ಈ ಮುಖಾಂತರ ಅವರಿಗೆ ನಾನು ಹೇಳಲಿಕ್ಕೆ ಬಯಸ್ತೇನೆ.